ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೊಂದೆನೂರು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಇರದೆ, ಶುದ್ಧ ಕುಡಿ ನೀರಿರದೆ ಕುಗ್ರಾಮ ಅಂದ್ರೆ ತಪ್ಪಾಗೋದಿಲ್ಲ. ಇದಕ್ಕೆಲ್ಲ ನೇರ ಹೊಣೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆ ಊರು ಇವತ್ತೆಲ್ಲ ಗಬ್ಬೆದ್ದು ನಾರ್ಲಾಗತ್ತ. ಶುದ್ಧ ಕುಡಿ ನೀರಿಲ್ಲ. ನಿರ್ಲಕ್ಷ್ಯ ಇದ್ದಾದಾಗ ಗ್ರಾಮಸ್ಥರೆಲ್ಲ ಬಂದು ನಮ್ಗೆ ಭೇಟಿ ಆದಾಗ ಆ ಊರಲ್ಲಿ ಹೋಗಿ ನೋಡಿದಾಗ ಆ ಊರಲ್ಲಿ ನಾವು ಎಲ್ಲಿ ಇದ್ದೀವಿ ಅಂತಕ್ಕಂಥದ್ದೇ ಭಾಸವಾಗ್ತಿದೆ. ತಕ್ಷಣ ಅಲ್ಲೇ ಸ್ಥಳದಲ್ಲೇ ಏನದ ಖಾಲಿ ಕೊಡಗಳು ಹಿಡಿದು ಗ್ರಾಮದ ಮುಖಂಡರು ಮತ್ತು ಯುವಕರು ಮತ್ತು ಮಹಿಳೆಯರು ಸೇರಿ ಖಾಲಿ ಕೊಡ ಹಿಡಿದು ವಿನೂತನ ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಮಾನ್ಯ ತಹಸೀಲ್ದಾರ್ ವಡಗೇರವರು ಶ್ರೀನಿವಾಸ್ ಚಪಾಲ ಸಾಹೇಬ್ರವರು ಸ್ಥಳಕ್ಕೆ 2 ಬಾರಿ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡ್ಯಾರ. ನಮಗೆ ಭಾಳ ಸಂತೋಷ. ಆದರೆ ತಾಲೂಕ್ ಪಂಚಾಯತ್ EO, ಗ್ರಾಮ ಪಂಚಾಯತ್ PDO ಇನ್ನೂ ಆ ಗ್ರಾಮಕ್ಕೆ ಸರಿಯಾಗಿ ಭೇಟಿ ನೀಡಿ ಕಾಮಗಾರಿ ಮಾಡ್ಲಿಕ್ಕೆ ಮುಂದಾಗದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಮಂಜಸ? ಒಂದು ವಾರದಲ್ಲೇ ಸಮಸ್ಯೆ ಬಗೆಹರಿದಿದ್ದರೆ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತದಂತಕ್ಕಂಥದ್ದು ಮತ್ತೊಮ್ಮೆ ಎಚ್ಚರಿಕೆ ನೀಡ್ತಿದೆ.
ಅದೇನಾಯ್ತು ಅದು?
DC madam ಅವ್ರ.
ಬೇಕು. ನೋಡ್ತೀನಿ, ಒಂದು ವಾರದಾಗ ರೆಡಿ ಮಾಡಿಸ್ತೀನಿ ನಾನು, ಆಯ್ತಾ?
ಇಲ್ಲಿ ಈ ಕಡೆ ಇದು ನೋಡಕ್ ಬಂದ್ವಿ ಏನೋ ಮಂದಿ.
ಹೋಯ್ತು ಒಂದು ಇನ್ನೊಂದು ಅದು ಒಳಗೆಲ್ಲ ನೀವು ಚಾಲು ಆಗುತ್ತಾ? ಹೇಳ್ಬೇಕು ಈಗೇನಿದೆ ಅದು ಇದು ಒಂದೇ ಹೇಳ್ಬೇಕು.
ಇಲ್ಲ, ಶೌಚಾಲಯ ಬೇಕಾ ನಿಮ್ಗೆ? ಶೀಘ್ರದಲ್ಲೇ ಶೌಚಾಲಯದ ವ್ಯವಸ್ಥೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡೋಣ. ಆಮೇಲೆ ಈಗ ನೀರು ಊಟಕ್ಕೆ ಮಾಡ್ತಾರಲ್ಲ, ಊಟ ಬಿಸಿ ಊಟ ಕೊಡ್ತಾರಲ್ಲ, ಊಟ ಮಾಡಿದ ಮ್ಯಾಗ ನೀರು ಇಲ್ಲಿ ಚಲೋ ನೀರು ಫಿಲ್ಟರ್ ನೀರವ ಎಲ್ಲಿ ಹೋಗ್ತೀರಿ? ಯಾವ್ದು ಬೀಳಾರ್ದಂಗ ಫಸ್ಟ್ ಕ್ಲಾಸ್ ಜಾಲಿ ಮಾಡಿ ಕೇಸಿ ಅದನ್ನ ಮೊದಲು ಫಸ್ಟ್ ನೀರೆಲ್ಲ ಸ್ವಚ್ಛ ಮಾಡಿ ಮತ್ತೆ ಅದು ಹೂಳು ತೆಗಿಸ್ತೀವಿ. ಹೂಳು ತೆಗಿಸಿ ಸ್ವಚ್ಛ ಮಾಡಿಸಿ ಅದನ್ನ
ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಕಬ್ಜದಾಗ ಕೊಟ್ಟಿಲ್ಲ ಅಂತ ಹೇಳಿ ಅವ್ರು ಅಂತಾರ. ಅದು ಯಾರು ನೋಡೋರು ಯಾರು, ದೇಖರಿಕೆ ಯಾರು ಅಂತ ಕೇಳ್ತೀನಿ ನಾನು. ಇಲ್ಲಿದೆ ಮತ್ತೆ.
ಅಲ್ಲಿ ಮೊದಲು ಆ ಕಡೆ ಬಾ, ಈ ಕಡೆ ಬಾ, ಇವರೊಬ್ಬರು ಬೇರೆ ಈ ಕಡೆ ಬಾ, ಇಂದ್ರ ಈ ಕಡೆ ಬಾ. ಅದು ಕತೆ ಬೇರೆ. ರೈಟಾ?